ಲಂಬಾಣಿ ನೃತ್ಯ ಸರ್, ಲಂಬಾಣಿ ನೃತ್ಯ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ನಾವು ಅಷ್ಟೇ ಈ ಮೆರವಣಿಗೆ ಅಲ್ಲಿ ಇಲ್ಲಿ ರಾಜಕೀಯದಲ್ಲಿ ಫಂಕ್ಷನ್ಗಳಿಗೆ ಒಂದಿಷ್ಟು ಡ್ರೆಸ್ ಮಾಡಿಸಿ ಕೂರಿಸ್ಬಿಡೋರು. ಆದರೆ ಒಬ್ಬರು ರಾಷ್ಟ್ರಪತಿಗಳು ಬಂದು ನಮ್ಮ ನೃತ್ಯವನ್ನು ನೋಡಿ ಅವ್ರು ಖುಷಿಪಟ್ಟು ನಮ್ಮ ಡ್ರೆಸ್ಸನ್ನೆಲ್ಲ ಮುಟ್ಟಿ ಅದು ಒಂಥರ ಏನೋ ನಮಗೆ ನಿಜವಾಗ್ಲೂ ನಾವು ನಮ್ಮದೊಂದು ಸಾರ್ಥಕ ಜೀವನ ಏನೋ ಅಂತ ಅನ್ನಿಸ್ಬಿಡ್ತು ಸರ್. ಯಾಕಂದರೆ ಕಲಾವಿದರಾಗಿ ಹುಟ್ಟಿದ ಮೇಲೆ ಆ ಥರದ್ದು ಒಂದು ಅವಕಾಶವನ್ನು ಮಾಡಿಕೊಟ್ರಿ. ಹೆಚ್ಚಿನದಾಗಿ ಈ ಭಿಕ್ಷಾಟನೆಯ ಕೆಲವು ಕಲಾವಿದರಿದ್ದಾರೆ. ಆಮೇಲೆ ಕೋಲೆ ಬಸವ ಅಂಥ ಕೋಲೆ ಬಸವನ ಸಮೇತ ನೀವು ಸ್ಟೇಜಲ್ಲಿ ತಗೊಂಬಂದ್ರಿ. ಹೀಗೆಲ್ಲ ಇದ್ದಾಗ ನಮಗೆ ಅನಿಸುತ್ತೆ, ಎಲ್ಲೋ ಇದ್ದವರು ನಾವೊಂದು ಅದ್ಭುತವಾದ ಸ್ಟೇಜಲ್ಲಿ ಕೂತು ನಾವು ನಿಂತು ನಾವು ಪರ್ಫಾರ್ಮೆನ್ಸ್ ಕೊಟ್ಟು ನಾವೊಂದು ಒಳ್ಳೆ ಕಲಾವಿದರಾಗಿ ಆದ್ಬಿಟ್ವಲ್ಲ ಅನ್ನೋ ಹೆಮ್ಮೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಓದು ಬರಹ ಇಲ್ಲದೆ ಇರೋವಂಥ ಅವಿದ್ಯಾವಂತರೇ ಜಾಸ್ತಿ, ಅಂದರೆ ವಿದ್ಯೆ ಇಲ್ಲದವರೇ ಜಾಸ್ತಿ ಈ ಜನಪದ ಕಲಾವಿದರು. ಆದರೂ ಸಮೇತ ಈ ಜನಪದ ಜಾತ್ರೆಯ ಕಾರ್ಯಕ್ರಮ ಮುಗಿದ ಮೇಲೆ ಭಾಳಷ್ಟು ಕಡೆ ಆ ಕಲಾವಿದರೆ ಯೂನಿವರ್ಸಿಟಿಗಳಲ್ಲಿ ಉಪನ್ಯಾಸ ಮಾಡೋಕ್ಕೆ, ನಮ್ಮ ಜನಪದ ಕಲೆಯನ್ನು ಹೇಳ್ಕೊಡೋಕ್ಕೆ ಒಬ್ಬ ಉಪನ್ಯಾಸಕರಾಗಿ ಅವರು ಮಾರ್ಪಾಡು ಆಗಿ ಹೋಗ್ತಾರೆ ಅಂದರೆ ಒಂಥರ ಅದ್ಭುತ ಅನಿಸುತ್ತೆ, ಒಂಥರ ರೋಮಾಂಚನನೂ ಅನಿಸುತ್ತೆ, ಒಂಥರ ಖುಷಿ ಆಗತ್ತೆ. ನಿಜವಾಗ್ಲೂ ಇದೆಲ್ಲ ಯಾರಿಗೆ ಕ್ರೆಡಿಟು ಅಂದರೆ ನಿಮಗೆ ಸರ್. ಇದೆಲ್ಲ ನಿಜವಾಗ್ಲೂ ಆ ಕಲಾವಿದರ ಎಲ್ಲರ ಹಾರೈಕೆ ನಿಮ್ಮ ಮೇಲಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಬಗ್ಗೆ
ನಾನು ಒಂದು ಈ ಸಂದರ್ಭ ಅಡಾಪ್ಟ್ ಮಾಡಿಬಿಡ್ತೀನಿ. ಏನಂದರೆ, ಕಪ್ಪಣ್ಣ ಸರ್ ನಾವೆಲ್ಲ ಈಗ ಮಾತಾಡ್ತಿರೋದು ಟೈಮ್ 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 ಅಂತ ಏನು ಮಾತಾಡ್ತಾ ಇದ್ದೀವಿ. ಅನಿತಾ ಅವ್ರು ಹೇಳ್ದಂಗೆ ಅವತ್ತು ಪ್ರತಿಭಾ ಪಾಟೀಲ್ ಅವ್ರು ಬಂದಾಗ ಒಟ್ಟು ನಮ್ಗೆ ಅಲ್ಲಿದ್ದಂಥ ಅವಕಾಶ ಹೆಂಗಂತ ಅಂದರೆ, ಕೊಟ್ಟಿದ್ದು 30 ನಿಮಿಷ, 3 ನಿಮಿಷ ಕೊನೆ ಸಂದರ್ಭದಲ್ಲಿ ಕಲಾವಿದ್ರ ಜೊತೆಗೆ ಫೋಟೋ ಇರುತ್ತೆ ಅಂತ ಹೇಳಿದರು.
50 ಜನ ನಾದಸ್ವರದ ಮಹಿಳೆಯರು, ಮಹಿಳಾ ಕಲಾವಿದರು ಮಾತ್ರ ಪ್ರದರ್ಶನ ಮಾಡೋದು. ನಾನು ಅದರ ಜೊತೆಯಲ್ಲಿ ಸಂಯೋಜಕನಾಗಿ ಕೆಲಸ ಮಾಡ್ತಿದ್ದೆ. ಕಪ್ಪಣ್ಣ ಸರ್ ಕೊಟ್ಟಂಥ ಸ್ಟೇಜ್ ಹೆಂಗಿತ್ತು ಅಂತ ಹೇಳ್ತೀನಿ ನಿಮಗೆ. ಲೈಟಲ್ಲೇ ಸ್ಟೇಜನ್ನು ಡಿಸೈನ್ ಮಾಡಿದರು. ಈ ಕಲಾವಿದರು ನಾದಸ್ವರ ಬಾರಿಸುವಾಗ ಹಿಂದಿನ ಕಲಾವಿದರು ಕಾಣದೇ ಇರೋ ಥರ ಲೈಟ್ ಆಫ್ ಮಾಡಿರ್ತಾರೆ. ಇವರು ಅಲ್ಲೇ ಕುಳಿತುಕೋತಾರೆ. ಸವಿತಾ ಚೀರ್ಕುನಯ್ಯನವ್ರದ್ದು ಪೂಜಾ ಕುಣಿತ ನಡೀತದೆ, ಅನಿತಾ ಅವ್ರದ್ದು ಲಂಬಾಣಿ ನೃತ್ಯ ಈ ಥರದ ಪ್ಲಾನ್ ಮಾಡಿದ್ರು. 5 ತಂಡ ವೇದಿಕೆನೇ ಆ ಥರ ಪ್ಲಾನ್ ಮಾಡಿದರು. ಭಾಳ ಬೇರೆ ಬೇರೆ ಥರದ್ದು ಒಂದೇ ಇದರಲ್ಲಿ ಅವ್ರು ಬರ್ತಾರೆ. ಗೊತ್ತಲ್ಲ, ರಾಷ್ಟ್ರಪತಿಯವ್ರು ಬಂದ ತಕ್ಷಣ ರಾಷ್ಟ್ರಗೀತೆ ಆಗುತ್ತೆ, ಕೂರ್ತಾರೆ, ಕಾರ್ಯಕ್ರಮ ನೋಡ್ತಾರೆ. ಕೊನೆ 3 ನಿಮಿಷ ಮಾತ್ರ ನಮ್ಮ ಜೊತೆ ಫೋಟೋಗೆ ಅಂತ. ಅದು ಎಷ್ಟು ಮಟ್ಟಿಗೆ ಇತ್ತು ಅಂತ ಅಂದರೆ, ಕೊನೆಯಲ್ಲಿ 2 ನಿಮಿಷ ಪ್ಲಾನ್ ಮಾಡಿದ್ವಿ. ಏನಂದರೆ ಎಲ್ಲರೂ ಸೇರಿ ಒಂದೇ ಹೇಳಿದ್ರಲ್ಲ ತಾಳ ಟೈಮಿಂಗ್ಸ್ ಅಂತ, ಎಲ್ಲರೂ ಸೇರಿ ಪರ್ಫಾರ್ಮ್ ಮಾಡೋದು. ಪೂಜಾ ಕುಣಿತ ಮಾಡ್ತಿದ್ದಂಥ ನಮ್ಮ ಸವಿತಾ ಚೀರ್ಕುನಯ್ಯನವರು ಒಂದು ಹೈಟ್ ಹೋಗಿ ನಿಂತ್ಕೊತಾರೆ. ರಾಷ್ಟ್ರಪತಿಯವ್ರು ಎದ್ದು ನಿಂತ್ಕೊಂಡ್ಬಿಟ್ರು. ಎದ್ದು ನಿಂತ್ಕೊಂತ ಅವ್ರ ಗನ್ಮ್ಯಾನ್ಗಳು ಇವರೆಲ್ಲ ಇದ್ರಲ್ಲ, ಸೆಕ್ಯೂರಿಟಿ ಇದ್ರಲ್ಲ, ಅವ್ರಿಗೆ ಭಯ ಆಗೋಯ್ತು, ಯಾಕೆ ಎದ್ದು ನಿಂತ್ಕೊಂಡ್ರು ಅಂತ. ಅಂದರೆ ಎದ್ದು ನಿಂತು ಚಪ್ಪಾಳೆ ಹೊಡಿತಾ ಇದ್ದಾರೆ ಅವರು, ಅಷ್ಟು ಇನ್ಸ್ಪೈರ್ ಆಗ್ಬಿಟ್ರು. ಆ ಘಟನೆ ಇವತ್ತಿಗೂ ಕೂಡ ನಾವು ಏನಕ್ಕೆ ಅಂದರೆ, ಕಪ್ಪಣ್ಣ ಸರ್ ಪರಿಕಲ್ಪನೆ ಟೈಮ್ ಅವ್ರು ಕೊಟ್ಟ ಸಮಯಕ್ಕೆ ನಮ್ಮ ಕಲಾವಿದರನ್ನ ಹೊಂದಿಸ್ತಾ ಇದ್ದಿದ್ದು. ಆ ಕಾರಣಕ್ಕಾಗಿ ನಮ್ಮ janapada ಜಾತ್ರೆ ಗೆಲ್ಲುತ್ತೆ, ವಿಶ್ವ ಕನ್ನಡ ಸಮ್ಮೇಳನ ಗೆಲ್ಲುತ್ತೆ. ಮತ್ತು ಮೈಸೂರು ದಸರಾದ ಒಂದು ಘಟನೆ ಇದೆ, ಅದನ್ನು ನಾನು ನಂತರ ಹೇಳ್ತೀನಿ. ಮಾತಾಡಿ ಶಂಕರಣ್ಣ ನೀವು.
ಸಿದ್ದಣ್ಣ ಅವ್ರು ಹೇಳಿದ್ರು, ರಾಜ್ಯಪಾಲರು ಮನೆಯಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ನಮ್ಮದು ಹೈ ಟೀಮ್ ಹೋಗ್ತು ಅಂತ. ಆ ಹೈ ಟೀಮ್ ಹೋಗೋಕ್ಕೆ ಮೂಲ ಕಾರಣ ಯಾವುದು ಅಂತಂದರೆ janapada ಜಾತ್ರೆ. janapada ಜಾತ್ರೆ ನಾವು ಮಾಡದೆ ಹೋಗಿದ್ರೆ ರಾಜ್ಯಪಾಲರ ಮನೆಯಲ್ಲೇ ಆಗಲಿ, ರಾಷ್ಟ್ರಪತಿ ಮನೆಯಲ್ಲೇ ಆಗಲಿ, ಮುಖ್ಯಮಂತ್ರಿಗಳ ಮನೆಯಲ್ಲೇ ಆಗಲಿ, ಯಾರು ಹೋಗಿ ಮಾಡ್ತಾರೆ ಅಲ್ಲಿ ಕಾರ್ಯಕ್ರಮ ಅಂತಂದರೆ ಶಾಸ್ತ್ರೀಯ ಸಂಗೀತನೋ, bharatanatyam ನೋ, ಮತ್ತೊಂದು ಬೇರೆ ನಮ್ಮ janapada ಕ್ಷೇತ್ರ ಬಿಟ್ಟು ಬೇರೆಯವ್ರು ಹೋಗಿ ಅಲ್ಲಿ ಭಾಗವಹಿಸ್ತಾಯಿದ್ರು. ಆದರೆ ಜನಪದವ್ರಿಗೆ ಅಷ್ಟೊಂದು ಅವಕಾಶ ಇರಲಿಲ್ಲ. ಆದರೆ ಕಪ್ಪಣ್ಣ ಸಾವಿರ 5 ಟೀಮನ್ನು ಇಂಥವ್ರು janapada ಜಾತ್ರೆಯಲ್ಲಿ ಮಾಡಿ ಭಾಳಷ್ಟು ಕಾರ್ಯಕ್ರಮವನ್ನು ಮಾಡಿ ಹೆಸರು ಗಳಿಸಿದೆ janapada ಜಾತ್ರೆ ಅಂತ ಹೇಳೋಕ್ಕೆ ಅಲ್ಲಿ ಅವಕಾಶ ಸಿಗೋಕ್ಕೆ ಕಾರಣ ಯಾವುದು ಅಂತಂದರೆ janapada ಜಾತ್ರೆ.
ನೀವೇ ಹೇಳಿರಬೇಕು ಆ ದೇವ್ರಿಗೆ, ಕಪ್ಪಣ್ಣಂಗೆ ಬರೀ ಕ್ರೆಡಿಟ್ ಕೊಡು ಅಂತ ಅಂದ್ಬಿಟ್ಟು. ಇದುವರೆಗೂ ಕ್ಯಾಶ್ ಬರಲೇ ಇಲ್ಲ, ಬರಲೇ ಇಲ್ಲ ಅಣ್ಣ. ಬರೀ ಎಲ್ರಿಗೂ ಅದು ಮಾಡಿದೆ ಇದು ಮಾಡಿದೆ ಅಂತ ಆಗ್ಲಿಂದ ಹೇಳ್ತಾ ಅಂದ್ಬಿಟ್ಟು ಇದೆಲ್ಲ ಕೇಳ್ಬಿಟ್ಟು ಎಷ್ಟು ಸಂಪಾದಿಸಿದ್ರಿ ಅಂದರೆ ಏನು ಹೇಳಿ ಇಲ್ಲಿ ಆ ಥರ ಅದು ಹ್ಞೂನಣ್ಣ, ಅಂಗಡಿಯವನ ಮಾತು ಒಪ್ಕೊಳ್ಳಲ್ಲ ಅಲ್ಲಿ.
ಇದು ಕ್ಯಾಶ್ಗಿಂತ ದೊಡ್ಡ.
ಇದಕ್ಕೆ ಒಂದು ನೀವು ನಿಜವಾಗ್ಲೂ ಕೂಡ ಜಾನಪದನ ಎಷ್ಟು ಗೌರವಿಸ್ತೀರಿ, ಎಷ್ಟು ಪ್ರೀತಿಸ್ತೀರಿ ಅನ್ನೋದು ಮುಖ್ಯ. ಅದು ಹಣ ಮಾಡುವ ಹಣ ಸಿಕ್ಕರೆ ಸಂತೋಷ ಪಡ್ತೀವಿ, ಆದರೆ ಖಂಡಿತ ಅದು ಹಣ ಮಾಡುವ ಮಾರ್ಗ ಅಲ್ಲ ಅಂತ ನನ್ನ ನಂಬಿಕೆ ಇದೆ. ಒಂದು ಹೇಳಿದರೆ ನನ್ನ ಪ್ರಸಂಗ ನೀವು ಅನೇಕ ಜನ ನಂಬದೇ ಇರ್ಬೋದು. ಸನ್ಮಾನ್ಯ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ದರು. ಅವರು ಒಂದು ಚಾನಲ್ ಓಪನ್ ಮಾಡಬೇಕು. ಇನಾಗ್ರೇಷನ್ಗೆ ಬೆಂಗಳೂರಿನ ಪ್ರಸಿದ್ಧವಾದ ಒಂದು ಈವೆಂಟ್ ಮ್ಯಾನೇಜ್ ಕಂಪನಿಗೆ ಹೇಳಿದ್ದಾರೆ. ಅವರು ಅವ್ರಿಗಾಗಲೇ ಕೊಟೇಶನ್ ಕೊಟ್ಟಿದ್ದಾರೆ, 4 ಕೋಟಿ ರೂಪಾಯಿಗೆ ಆ ಉದ್ಘಾಟನಾ ಕಾರ್ಯಕ್ರಮ ಮಾಡೋದಕ್ಕೆ ಒಪ್ಪಿದ್ದಾರೆ. ಆಗಿದೆ. ಅವ್ರಿಗೆ ಎಸ್ ಅಂತ ಹೇಳೋಕ್ಕೆ ಮುಂಚೆ ಕುಮಾರಸ್ವಾಮಿ ಸಾಹೇಬರಿಗೆ ಏನೋ ಅನಿಸ್ಬಿಟ್ಟಿದೆ, ಕಪ್ಪಣ್ಣನ ಒಂದು ಸಾರಿ ಕರೀರಿ ಕೇಳೋಣ ಅಂತ. ನಾನು ಹೋದೆ. ಈವೆಂಟ್ ಮ್ಯಾನೇಜರ್ಸ್ ಅಂದರೆ ಆ ಹೆಣ್ಮಕ್ಳು ನೋಡಿದ್ರೆ ಯಾರು ವಿಷಯ ಹೇಳ್ತಾರಲ್ಲ ಏನು ಮಾಡ್ತೀವಿ ಅಂತ, ಅವ್ರನ್ನ ನೋಡಿದ್ರೆ ಸಾಕು, ಬೇರೆ ಪ್ರೋಗ್ರಾಮ್ ನೋಡೇ ಬೇಕಾಗಿಲ್ಲ ಅನಿಸುತ್ತೆ. ಯಾಕಂದರೆ ಹಾಯ್ ಅಂತಾರೆ, ಸ್ಮೈಲ್ ಇದನ್ನು ಅಂತಾರೆ. ನೀವುಗಳು ಯಾರು ಹಾಯ್ ಅನ್ನಲ್ಲ, ಏನೂ ಅನ್ನಲ್ಲ ಅಂತಾರೆ. ಸೊ ಅವ್ರು ಕೊಟ್ಟರು presentation, this is from China sir, this is sir, this is Indonesia sir, that is not. ಎಲ್ಲವನ್ನೂ ನೋಡ್ತಾ ಇದ್ದೆ, ಬೆಕ್ಕಸ ಬೆರಗಾಗಿ ಏನೂ ರಿಯಾಕ್ಟ್ ಮಾಡಿದೆ. ಮುಗೀತು ಸರ್ ಅಂದ್ಲು ಒಬ್ಬ ಹುಡುಗಿ. ನಾನು ಕೇಳಿದ ಪ್ರಶ್ನೆ, ನೀವು ನಮ್ಮ ಮುಖ್ಯಮಂತ್ರಿಯ ಮಾನ ಕಳೆಯೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ ಅಥವಾ ಅವ್ರಿಗೆ ಗೌರವ ಹೆಚ್ಚೋಕ್ಕೋಸ್ಕರ ಮಾಡ್ತಾಯಿದ್ದೀರಾ? What sir, what you mean ಅಂತಂದ್ಲು. ಹೌದಮ್ಮ, ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗ್ರಾಮೀಣ ವಾಸ್ತವ್ಯ ಮಾಡಿ ಬಹಳ ಹೆಸರು ತೊಗೊಂಡಿದ್ದಾರೆ. ಕುಮಾರಸ್ವಾಮಿಗಳು ಮಾಡಿದ ಅನೇಕ ಯೋಜನೆಯಲ್ಲಿ ಗ್ರಾಮ ವಾಸ್ತವ್ಯವಿಲ್ಲ, ಅದು ಬಹಳ ಜನಪ್ರಿಯವಾಗಿತ್ತು.
ಹೌದು, ಗ್ರಾಮವಾಸ್ತವ್ಯ.
ಅದು ಎಲ್ಲರ ಮನೆ ಮಾತಾಗಿದೆ, ಮುಖ್ಯಮಂತ್ರಿಗೆ ಅದಾಗುತ್ತೆ. ನೀವು ಇವತ್ತು ಅರ್ಧಂಬರ್ಧ ಡ್ರೆಸ್ ಹಾಕ್ಕೊಂಡಿರೋ ಕಲಾವಿದ್ರ ಕೈಲಿ dance ಮಾಡಿಸಿ, ಒಂದು ಎಲ್ಲರೂ ಬೆಳಗಿದ್ದಾರೆ, ಎಲ್ಲರೂ ಆ ದೇಹದ ಬಗ್ಗೆ ಜಾಸ್ತಿ ಗಮನ ಕೊಟ್ಟಿದ್ದಾರೆ ಹೊರತು ಡ್ರೆಸ್ ಬಗ್ಗೆ ಜಾಸ್ತಿ ಗಮನ ಕೊಟ್ಟಿಲ್ಲ. ಅವ್ರಿಗೆ ಬೇಕಿಲ್ವೋ ಏನೋ ಗೊತ್ತಿಲ್ಲ. ಸೊ ಅಂಥ ಕಾರ್ಯಕ್ರಮ ತೊಗೊಂಬಂದಿದ್ದಾರೆ. ಸೊ ಇದನ್ನು ಮಾಡಿದ್ರೆ ಏನನ್ಸ್ಬೋದು ಸರ್? ಅದು ಏನೋ ಎಕ್ಸ್ಪ್ಲನೇಷನ್ ಕೊಟ್ಟರು. ಇಲ್ಲ, ನಾನು ನೀವೇನು ಸೆಲೆಕ್ಟ್ ಮಾಡಿದ್ದು ಅವೆಲ್ಲ ಒಳ್ಳೆಯ ನೃತ್ಯಗಳು, ಅದ್ರ ಬಗ್ಗೆ ಅವ್ರ ಗೌರವ ಇದೆ, ಕಲಾವಿದರ ಬಗ್ಗೆ ಗೌರವ ಇದೆ. For the occasion what we are suppose to do, ಇದು ಖಂಡಿತ ಅಲ್ಲ ಅಂತಂದೆ. ಅಲ್ಲಿವರೆಗೂ ಸುಮ್ಮನೆ ಇದ್ದ ಕುಮಾರಸ್ವಾಮಿಗಳು ಬಂದರು. ಅವ್ರು ಕೇಳಿದ್ರು, ಕಪ್ಪಣ್ಣ, ಇದಕ್ಕೂ ಮುಖ್ಯಮಂತ್ರಿಗಳಿಗೂ ರಾಜಕಾರಣಕ್ಕೂ ಏನು ಸಂಬಂಧ ಅಂತಂದರು. ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನ್ನ ಅಭಿಪ್ರಾಯದಲ್ಲಿ ಮುಖ್ಯಮಂತ್ರಿಗಳು 24 ತಾಸು ಮತ್ತು 365 ದಿವಸ ಅವರು ಮುಖ್ಯಮಂತ್ರಿಗಳೇ. ಯಾವುದೋ ಟೈಮಲ್ಲಿ ಅವರೆಲ್ಲ ಹೋದರು ಅದು ಸುದ್ದಿ ಆಗುತ್ತೆ, ಇನ್ನೆಲ್ಲ ಬಂದರೂ ಸುದ್ದಿ ಆಗುತ್ತೆ. ಹಾಗೆ ಇದು ನಿಮ್ಮ ಚಾನಲ್ ಅಂತ ಎಲ್ರಿಗೂ ಗೊತ್ತಿದೆ. ನೀವಿಂಥ ಕಾರ್ಯಕ್ರಮ ಮಾಡಿಸಿದ್ರೆ ಖಂಡಿತ ನಿಮಗೆ ಶೋಭೆ ಥರ ಮಾತಲ್ಲ, ಅದು ಗ್ರಾಮ ವಾಸ್ತವ್ಯ ಅಂತ ಹೇಳಿ. ಒಂದು ಕೆಲಸ ಮಾಡಿ, ನೀವೇನೋ ಮಾಡಿಸ್ತಿರಲ್ಲ, ಅಂದರೆ ನನ್ನ ಫೋಕನ್ನು ಅದನ್ನು ಹೇಳಿದವರು, ನೀವೇನೋ ಮಾಡಿಸ್ತಿಲ್ಲ, ಅದೊಂದು 60-65 ಲಕ್ಷಕ್ಕೆ ನೀವೇ ಮಾಡಿಸಿ ಅಂತಂದರು. ಯಾವನಿಗೆ ಆಗಿದ್ರು ಕೂಡ ಈ ಜಾನಪದ ಕೆಲಸ ಮಾಡುವಂಥ ಸಂಘಟಕರಿಗೆ ಅದು ಒಳ್ಳೆಯ ಅವಕಾಶ. ಏನೊಂದು 50 ಲಕ್ಷ ಖರ್ಚು ಮಾಡಿದ್ರು ಒಂದು 10 ಲಕ್ಷ ರೂಪಾಯಿ ತೊಗೊಳ್ಬೋದಾ ಅಂತ ಒಳ್ಳೆಯ ಕೆಲಸ.
ನನಗೆ ಆಟೋ ರಿಕ್ಷಾ ವಾಪಸ್ ಬರೋಕ್ಕೂ ದುಡ್ಡಿರಲಿಲ್ಲ. ಆದರೆ ನಾನು ಹೇಳಿದ್ದು, ಇಲ್ಲ ಸರ್ ನಾನು ಮಾಡಿಸಲ್ಲ ಅಂತಂದೆ. ಯಾಕೆ ಅಂತಂದರು, ಆ ಕಲಾವಿದರ ಮುಂದೆ ಯಾರು ಬೆಳಗಿದಾರೋ, ಯಾರು ಅತ್ಯಂತ ಆಕರ್ಷಕವಾಗಿ ಕಾಣಿಸ್ತಾರೋ ಅವ್ರ ಮುಂದೆ ನಮ್ಮ ಮಂಜು ಕೈಲಿ ಕುಣಿಸಿದ್ರೆ ಯಾರು ಮಂಜು ನೋಡ್ತಾರೆ? ಎಲ್ಲರೂ ಅವ್ರನ್ನೇ ನೋಡ್ತಾ ಇರ್ತಾರೆ. ನನ್ನ ಕಲಾವಿದನ್ನ ಅವ್ರು ತೋರಿಸ್ಬಿಟ್ಟು ಕೊಲ್ಲೋಕ್ಕೆ ನಾನು ರೆಡಿ ಇಲ್ಲ, ನಾನು ಮಾಡಿಸಲ್ಲ ಸರ್ ಅಂತಂದೆ. ನಾನು ಸುಮ್ಮನೆ ಹೂ ಅಂದಿದ್ರೆ 60 ಲಕ್ಷ ರೂಪಾಯಿ ಕೊಟ್ಟಿರೋರು ಅನಿತಾ, ನಾನು ಒಂದು ಇನ್ನೋವಾ ತೊಗೊಂಡು ಓಡಾಡ್ಬೋದಾಗಿತ್ತು. ಏನೋ ಅದು ಮಾಡಲಿಲ್ಲ. ನನಗೆ ವಿಠಲ್ ಮೂರ್ತಿಯವರು ಸಿಕ್ಕಾಪಟ್ಟೆ ಬೈದರು ಅವತ್ತು. ಎಷ್ಟು ಇತ್ತಲ್ಲ ಹರಟೆ ನಿಮ್ಮದು? ಅವ್ರು ಕೇಳಿದ್ರೆ ಆಗಲಿ ಬಿಡಿ ಅಂದರೆ ನಿಮಗೇನು ತೊಂದರೆ ಆಗ್ತಿತ್ತು ಅಂತ. ಆಗಲಿ ಬಿಡಿ ಅಂತ ಹೇಳಿದರೆ ನೀವು ಮೊದಲೇ ಹೇಳಿದರೆ ಹೇಳ್ಬಿಡ್ತಿದ್ದೆ ಸರ್ ಆಗಲಿ ಬಿಡಿ ಅಂತ, ನೋಡ್ದೇ ಹೇಳ್ತಾ ಇದ್ದೆ, ಇದಕ್ಕೆ ಯಾಕೆ ಕಷ್ಟಪಡಬೇಕು ಅಂದೆ. ಆಮೇಲೆ ಬೈದರು, ಸುಮ್ಮನೆ ಹೋದ. ನನ್ನ ಬಾಸ್ ಬೇರೆ ಆಗಿದ್ದವರು, ಹೋದೆ. 2 ದಿನ ಆದಮೇಲೆ ಸುದ್ದಿ ಬಂತು, ಫೋನ್ ಮಾಡಿದರು ಕುಮಾರಸ್ವಾಮಿ ಅಂದರು. ಅವಾಗಲೇ ಗೊತ್ತಾಯಿತು, ಏನಾಯಿತು, ಕ್ಯಾನ್ಸಲ್ ಮಾಡಿದ್ದಾರೆ ನಿಮ್ಮದು ಒಂದೊಂದಲ್ಲ ತಲಾಹಟೆ ಅಂತಂದರು. ಸೊ ಇಡೀ ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿದ್ರು ನನ್ನ ಮಾತಲ್ಲಿ. ಅಂದರೆ ನಾನು ಅದನ್ನು ಹೇಳ್ತಾ ಇಲ್ಲ, ನಾನು ಗೆದ್ದೆ ಆ ಥರದ್ದಲ್ಲ. ನಾನು 60 ಲಕ್ಷ ರೂಪಾಯಿ ಕಾರ್ಯಕ್ರಮ ಮಾಡಿ ಅಂತ ಹೇಳ, 60 ಲಕ್ಷ ರೂಪಾಯಿ ವೈಯಕ್ತಿಕವಾಗಿ ಯಾರೋ ಕಾಂಟ್ರಾಕ್ಟ್ ಕೊಟ್ಟರೆ ಅದು ಬಹಳ ದೊಡ್ಡ ಕಾಂಟ್ರಾಕ್ಟ್ ನನಗೆ. ಅದು ಅಂದರೆ ಆ ಸಮಯದಲ್ಲಿ ದುಡ್ಡು ಬೇಕಿತ್ತು ಕೂಡ, ಆದರೆ ಬೇಡ ಅಂತ ನಾನು ಹೇಳಿ ಮಾಡಿದ್ದಿದೆಯಲ್ಲ, ಅದು ನನ್ನ ದೊಡ್ಡ ಕೀರ್ತಿ ತಗೊಂಬಂದ ಕೆಲಸ ಅಂತ.
ಸರ್, ನಾವು ಬಂದಿದ್ದು ಬಹುತೇಕ ಎರಡನೇ ಜಾನಪದ ಜಾತ್ರೆ ಇರ್ಬೋದು ಅಂತ. ಗದಗದಿಂದ, ಅಂದರೆ ಬಹಳ ಜನ ಉತ್ತರ Karnataka ದಿಂದ ಬಂದಂಥವ್ರು ಇಲ್ಲಿ ಬೇರೆ ಬೇರೆ ಕಲೆಯನ್ನು ಪ್ರದರ್ಶನ ಮಾಡ್ತಾಯಿದ್ದು. ನಾವಿನ್ನೂ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ಒಂದು ಕಡೆ, ಯಾವುದು ಅಂದರೆ ಜೋಗತಿ ನೃತ್ಯ. ರಿಹರ್ಸಲ್ ಮಾಡುವಾಗ ತಾವು ಎಲ್ಲಿ ದೂರದಿಂದ ಬಂದು ಇದೇನೋ ಯಾರೋ ಅವಾಗ ಕ್ಯಾಸೆಟ್ ಹಾಕುವಂತ ಇತ್ತು ಅವಾಗ, ಇನ್ನೂ ಏನೋ ಕ್ಯಾಸೆಟ್ CD ಹಾಕಿದ್ದಾರೆ ಅಂತೇಳಿ ಕೇಳ್ಕೊಂತ ಕೇಳ್ಕೊಂತ ಬಂದು ನೋಡಿದಾಗ ನಾವು ಲೈವಾಗಿ ಹಾಡ್ತಾಯಿದ್ವಿ. ಅವಾಗ ನೀವು ಎಲ್ಲಿಂದ ಬಂದಿರಪ್ಪ ಏನು ಅಂತೆಲ್ಲ ಪರಿಚಯ ಮಾಡಿಕೊಂಡು, ಆಯಿತು ಶಂಕರಣ್ಣ ನೀನು ಈಗ ಜೋಗತಿ ನೃತ್ಯಕ್ಕೆ ಏನು ಕಾಸ್ಟ್ಯೂಮ್ಸ್ ಬಳಸ್ತೀಯ, ಇದು ವಾದ್ಯಗಳನ್ನು ಬಳಸ್ತೀಯ ಅಂತ ಕೇಳಿದ್ರು. ಸರ್ ನಮಗೆ ಗೊತ್ತಿಲ್ಲ, ಹಾರ್ಮೋನಿಯಂ ತಬಲ ಇಟ್ಕೊಂಡು ಮಾಡ್ತೀವಿ. ಹಾಗಾದ್ರೆ ನಾಳೆ ಕೊಳ್ಳಾಗ ಹಾಕ್ಕೊಂಡು ನೀವು ಹಾರ್ಮೋನಿಯಮ್ಮು ತಬಲ ನುಡಿಸ್ಬೇಕು ನಾವು ಅಂತಂದ್ರೆ, ಇಲ್ಲ ಸರ್ ಅದಕ್ಕೆ ಏನು ಬೇಕು ಅಂತ, ಇಲ್ಲ ಅದಕ್ಕೆ ಬೇಕಾಗಿರೋದು ನೀನೇ ಹೇಳಂದ್ರು. ನನಗೆ ಗೊತ್ತಿದ್ದಂಗೆ ಚೌಡ್ಕಿ, ಶ್ರುತಿ, ತಾಳ, ಡೋಲ್ಕಿ ನುಡಿಸ್ತಾರೆ ಸರ್. ಮತ್ತು ಇಲ್ಲಲ್ಲ ನಿಮ್ಮ ಹತ್ರ ಅಂದ್ರೆ ಮತ್ತು ಹೆಂಗೆ ಮಾಡೋದು ಸರ್? ನಿಮಗೆ ರಾಧಾಬಾಯಿ ಪರಿಚಯನ ಅಂತಂದ್ರು. ಪರಿಚಯ ರೀ, ಸಾಂಗಣ್ಣ ರಮಣದಿಂದ ಅವರನ್ನು ಭಾಳ ದಿವಸ ಪರಿಚಯ. ಹಂಗಾರೆ ಅರ್ಜೆಂಟ್ ಕರೆಸ್ಬೇಕಲ್ಲ ಅಂದ್ರೆ ನೀವೇ ಫೋನ್ ಮಾಡಿ ಸರ್ ಅಂತೇಳಿ ನಂಬರ್ ಹಾಕಿಕೊಟ್ಟು ಸ್ಪಾಟ್ನಾಗ ಫೋನ್ ಮಾಡಿದಾಗ ಮಾರನೇ ದಿವಸನ ರಾಧಾಬಾಯಿ ಮತ್ತು 3 ಜನ ಕಲಾವಿದರನ್ನ ಅಲ್ಲಿಂದ ಕರೆಸಿ ಚೌಡ್ಕಿ, ಶ್ರುತಿ, ತಾಳದ ಜೊತೆಗೆ ನಮ್ಮ ಜೋಗತಿ ನೃತ್ಯ ಮಾಡಬೇಕು ಅನ್ನೋದನ್ನು ಕಲಿಸಿಕೊಟ್ರು ನೀವು ಅವತ್ತು ನಮಗೆ. ಇಲ್ಲಾಂತ ನಾವು ಹೆಂಗೋ ಹಾಡ್ತಿದ್ವಿ, ಹೆಂಗೋ ಕುಣಿತಿದ್ವಿ, ಏನೋ ಮಾಡ್ತಿದ್ವಿ. ಅವತ್ತಿನಿಂದ ಇಲ್ಲಿವರೆಗೆ ಅದೇ ಚೌಡ್ಕಿ ಶ್ರುತಿಯನ್ನು ನುಡಿಸ್ತಾ ಅದ್ಭುತವಾಗಿ ನಮ್ಮ ಜೋಗತಿ ನೃತ್ಯ, ಈಗ ನೀವು ಅದಕ್ಕೆ ಜೋಗ್ಯಾರಾಟ ಜೋಗ್ಯಾರಾಟ ಅಂತ ಇದ್ರಾಗ ನೋಡಿದ್ರೆ ಕಾರ್ನಲ್ಲಿ ಅದು ಜೋಗತಿಯರಾಟ ಅಂದರೆ ಹೆಣ್ಮಕ್ಳು ತಲೆ ಮೇಲೆ ಕೊಡ ಹೊತ್ತು ಕುಣಿತ ಮಾಡೋದು.
ಯಾರೂ ಇಲ್ಲಿವರೆಗೂ ಜೋಗತಿ ನೃತ್ಯವನ್ನು ವೇದಿಕೆಗೆ ತಂದಿರಲಿಲ್ಲ. ಪ್ರಥಮವಾಗಿ ಅದೇ ಜಾನಪದ ಜಾತ್ರೆಯೊಳಗೆ ಬಂದಂತರ ಇಡೀ ಲಾಲ್ಬಾಗದಲ್ಲಿ ಇರುವಂಥ ಜನ ಎದ್ದು ಸಿಳ್ಳೆ ಹೊಡೆದು ಕ್ಯಾಪಿಗೆ ಹೊಡೆದು ನಂತರ ನಮ್ಮನ್ನು ತಪ್ಕೊಳ್ಬೇಕಂತ ಒಳಗೆ ಬರ್ತಿದ್ರು ಎಲ್ಲರೂ. ಇವು ಯಾರು ನಮಗೆ ಹೊರಗೆ ಹೋಗೋಕೆ ಪ್ರಯತ್ನ ಇರಲಿಲ್ಲ, ಅವ್ರು ಒಳಗೆ ಬರೋಕ್ಕೆ ಅವಕಾಶ ಇರಲಿಲ್ಲ. ಯಾಕಂದ್ರೆ ಉತ್ತರ Karnataka ಜನ ಬೆಂಗಳೂರಾಗ ದುಡಿಯಾಕೆ ಬಂದಂಥ ಜನರಿಂದ ಹಿಡ್ಕೊಂಡು ಸಾಕಷ್ಟು ಜನ ನೌಕರಿ ಮಾಡೋರು ಇದ್ರಲ್ಲ, ಆ ಎಲ್ಲಮ್ಮನ ನೃತ್ಯವನ್ನು ನೋಡಿ ಭಾಳ ಭಾವಪರವಶರಾಗಿ ನಿಮಗೆ ಬಂದು ಬಂದು ಎಲ್ಲರೂ ಅವ್ರನ್ನ ಕಳಿಸ್ಕೊಡ್ರಿ ಹೊರಗೆ, ಅವ್ರನ್ನ ಕಳಿಸ್ಕೊಡ್ರಿ ಹೊರಗೆ ಮಾತಾಡಿಸ್ತೀವಿ ಅಂತಿದ್ರು. ಅಂದರೆ ಆ ಎಲ್ಲಮ್ಮನ ಸ್ವರೂಪನೇ ನಾವು ಅಂತ ಅವ್ರ ಕಲ್ಪನೆ, ಅಷ್ಟೊಂದು ಅದ್ಭುತವಾದಂಥ ಒಂದು ನಮ್ಮ ಕಲ್ಪನೆ ಕೊಟ್ಟು ಆ ಜೋಗತಿ ನೃತ್ಯ ಇವತ್ತಿಗೂ ಕೂಡ ಇಲ್ಲಿವರೆಗೆ ನೀವೇನು ಕಾಲೇಜ್ ಬಗ್ಗೆ ಕಲಿಸೋದು ಹಂಗೆ ಹಿಂಗೆ ಹೇಳಿದ್ರಲ್ಲ, ಇವತ್ತು ಅದೇ ಜೋಗತಿ ನೃತ್ಯನೇ ಮುಂದೆ ಮಾಡ್ತಾ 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 ಬಹಳ ಸಲ ಜಾನಪದ ಜಾತ್ರೆಗೆ ನಮ್ಮ ತಂಡ ತೊಡಗಿಸಿಕೊಂಡು ಸಂಪೂರ್ಣವಾಗಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಏನಂತೇಳಿ. ಆದ್ರೆ ನನ್ನ ಕೈಯಾಗ ಮೈ ಕೊಟ್ರೆ ಆಗಲೇ ಹೇಳಿದ್ರಲ್ಲ ಮಂಗಲ ಮಾಡುವಂಟ ಬಿಡಂಗಿಲ್ಲ ಅಂತೇಳಿ. ಎಲ್ಲಮ್ಮನ ಹಾಡು ಚಲುವಾತು ಅಂದರೆ ಅದು ಅದ್ರ ಚರಿತ್ರೆ ಐತಿ. ಆ ಚರಿತ್ರೆ ಮುಗಿಯೋರು ನಾ ಹಾಡು ಮುಗಿಸ್ತಿರ್ಲಿಲ್ಲ. ಕೊನೆಗೆ ಏನು ಮಾಡಿದ್ರು, ಸಿದ್ದರಾಜ್ ಅವರೆಲ್ಲ ಸೇರಿಕೊಂಡು ಒಂದು CD ಮಾಡಿ ರಾಧಾಬಾಯಿಯವ್ರನ್ನ ನಾನು ಕರೆಸಿ ಕೊನೆಗೆ ಅದಕ್ಕೆ ಏಟೈತೆ ಅಷ್ಟು ಹಾಡಬೇಕು ಅನ್ನುವಂಥ, ಯಾಕಂದರೆ ಟೈಮಿಗೆ ಒಂದು ಇದಿರ್ತೈತಲ್ಲ. ಇಲ್ಲಿಂದ ಬಾಂಬೆ ಕರ್ಕೊಂಡು ಹೋಗಿರಿ ಸರ, ಅಷ್ಟು ಹುಡುಗರು ಹೋಗಿ ನಾವು 4 ನಿಮಿಷದೊಳಗೆ ನಮ್ಮ ಜೋಗತಿ ನೃತ್ಯ ಮುಗಿಸಿದ್ವಿ. ಅಂದರೆ ನಿಮ್ಮದೇ ಆದಂಥ ಒಂದೇನು ವಿಚಾರ ಐತಲ್ಲ, ಆ ವಿಚಾರಕ್ಕೆ ನಾವೆಲ್ಲರೂ ತಲೆಬಾಗಿ ಕೆಲಸ ಮಾಡಿದಂಥವ್ರು. ಅಂಥ ಜೋಗತಿ ನೃತ್ಯ ಒಂದು ಸಲ ಬಿಜಾಪುರದೊಳಗೆ ಅದ್ಭುತವಾದಂಥ ನೃತ್ಯ ನಡೆದಿತ್ತು. ಅದೇ ಟೈಮ್ದೊಳಗೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಬಂದರು. ಬಂದು ಆ ನೃತ್ಯ ನೋಡಿದ ತಕ್ಷಣ ವೇದಿಕೆ ಬಂದು ನಾನು ಕುಣಿಬೇಕಂತ ಮಾಡಿದ್ನಪ್ಪ, ನಾನು ಮಂತ್ರಿಯಾಗಿನಿ ಹೆಂಗೆ ಕುಣಿಲಿ, ಅದಕ್ಕೆ ಬಿಟ್ಟು ಹೆಗಲ ಮೈ ಕೈ ಹಾಕಿ ಅವತ್ತ ಹೇಳಿದರು, ನಿನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೇನಾ ಅಂತ. ಇಲ್ಲ ಸರ್ ಅಂತ. ಅರ್ಜಿ ಕೊಡ ಅಂತ ಹೇಳಿದ್ರು. ಅರ್ಜಿ ಕೊಡಂಗಿಲ್ಲ ರೀ. ಯಾಕಂದ್ರೆ ನಾನ್ಯಾಕೆ ಅರ್ಜಿ ಕೊಡ್ಬೇಕು, ನೋಡಿರಲ್ಲ ಕೊಡ್ರಿ ಅಂತಂದೆ. ಹಿಂಗೆ ನೇರವಾಗಿ ಮಾತಾಡಿದ್ದಕ್ಕೆ ಮಾರನೇ ವರ್ಷ ನಾನು ಅರ್ಜಿನೂ ಹಾಕಿರಲಿಲ್ಲ, ಫೋನ್ ಮಾಡಿ ನಿನಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟ ಮಾಡ್ತಿದ್ವಿ ಅಂಥೇಳಿ. ಅದಕ್ಕೆ ನಾನೊಂದು ತಪ್ಪು ಮಾಡಿದ್ದೇನೆಂದರೆ, ನನಗೆ ಬೇಡ ಸರ್, ನಮ್ಮ ತಂಡಕ್ಕೆ ಕೊಡ್ರಿ ಅಂತ, ನಮ್ಮ ತಂಡಕ್ಕೆ ಕೊಡ್ರಿ ಅಂತ ಹೇಳಿದ್ದೀನಿ. ಅಂದರೆ ನಾವು ಒಬ್ಬರೇ ದುಡ್ದಂಥವಲ್ಲ ಕೆಲಸ, ನೃತ್ಯ ಮಾಡ್ಬೇಕಾದ್ರೆ 10-12 ಹುಡುಗರು ಇರ್ತೀವಿ. ಅರುಣೋದಯ ಕಲಾ ತಂಡಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ರಿ ಅಂತ ಹೇಳಿದಾಗ ಮತ್ತೆ ಅದನ್ನು ಬದಲಾವಣೆ ಮಾಡಿ ಆ ವರ್ಷ ಕೊಡೋಕ್ಕಾಗಲಿಲ್ಲ. ಮಾರನೇ ವರ್ಷ ರಾಧಾಬಾಯಿಯವರಿಗೆ, ನನಗೆ, ನಮ್ಮ ಗೊಂದಲಿಗೆ ಬಾಗಲಕೋಟೆ ಅವರಿಗೆ, ಒಟ್ಟು ಭಾಳ ಜನರಿಗೆ ಕಲಾವಿದರಿಗೆ ಅವತ್ತು ರಾಜ್ಯೋತ್ಸವ ಪ್ರಶಸ್ತಿ ಆಯಿತು. ಇದೆಲ್ಲ ಕ್ರೆಡಿಟ್ ಬಂದಿದ್ದು ಎದರಿಂದ ಅಂತಂದರೆ ನಮ್ಮ ಜಾನಪದ ಜಾತ್ರೆಯಿಂದ.
Very good, very good.
ಇಲ್ಲಾಂತಂದ್ರೆ ನಾವು ಎಲ್ಲೇ ಇರ್ತಿದ್ವೋ ಏನೋ ಗೊತ್ತಿರಲಿಲ್ಲ. ಬಹಳ ಮಂದಿ ಇನ್ನೂ ಜೋಗತಿ ನೃತ್ಯ ಮಾಡೋರು ಯಾರೂ ಇಲ್ಲ ವೇದಿಕೆ ಅದನ್ನು ಭಿಕ್ಷಾಟನೆ ಅಂತ ತಿಳ್ಕೊಂಡು ತಿರುಗಾಟ ಮಾಡೋರು ಅದಾರೆ ಹೊರತು ಯಾರೂ ವೇದಿಕೆ ಬರ್ತಾ ಇದ್ದಿಲ್ಲ. ಅದನ್ನು ವೇದಿಕೆ ತಂದು ಇದನ್ನು ಮಾಡಿ ಈ ರೀತಿ ರಾಧಾಬಾಯಿಯವ್ರನ್ನಾಗಲಿ ಅಥವಾ ನಮ್ಮನ್ನಾಗಲಿ ವೇದಿಕೆ ಪರಿಚಯ ಮಾಡಿಕೊಟ್ಟದ್ದು ಇದು ನಮ್ಮ ಜಾನಪದ ಜಾತ್ರೆ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, ಜನಪದ ಸಿರಿಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಜನಪದ ಸಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
ಜಾನಪದ ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ ಜನಪದ ಸಿರಿ ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 70% ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು ಜನಪದ ಸಿರಿಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ ಜನಪದ ಸಿರಿಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜಾನಪದ ಸಿರಿ ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
ಜನಪದ ಸಿರಿ ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದ್ರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನ ಅಭಿನಂದಿಸ್ತೇನೆ. chamarajanagara ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜನಪದ ಸಿರಿ ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು janapada siri ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ janapada siri ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ದಯಮಾಡಿ janapada siri ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.
ಸೈ ಹಚ್ಚಿರಿ ದೀಪಗಳ ಸ್ವಾಮಿ.